ಕೃಷಿ ಫಸಲು ನಷ್ಟ ಮತ್ತು ಜೀವಹಾನಿಗೆ ಕಾರಣವಾಗ್ತಾ ಇರುವ ಕಾಡಾನೆಗಳನ್ನು ಗುರುತಿಸಿ ಪುನರ್ವಸತಿ ಕಲ್ಪಿಸುವ ಸಾಫ್ಟ್ ಏರಿಯಾ ರಿಲೀಸ್ ಯೋಜನೆಯ ಅನುಷ್ಠಾನಕ್ಕೆ ಎರಡು ಸಾವಿರ ಹೆಕ್ಟೇರ್ ಪ್ರದೇಶವನ್ನು ಗುರುತಿಸಲು ರಾಜ್ಯ ಸರ್ಕಾರ ಅನುಮೋದನೆ ನೀಡಿದೆ. ಕಳೆದ ಮೂರು ದಶಕಗಳಿಂದ ಜಿಲ್ಲೆಯಾದ್ಯಂತ ಕಾಡಾನೆಗಳ ಉಪಟಳ ಮಿತಿಮೀರಿದೆ. ಇವುಗಳ ನಿಯಂತ್ರಣಕ್ಕಾಗಿ ಕಳೆದ ತಿಂಗಳು ಮುಖ್ಯಮಂತ್ರಿಗಳು, ಅರಣ್ಯ ಸಚಿವರು, ಅರಣ್ಯ ಇಲಾಖಾ ಅಧಿಕಾರಿಗಳು ಹಾಗೂ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರ ಉಪಸ್ಥಿತಿಯಲ್ಲಿ ನಡೆದ ವನ್ಯಜೀವಿ ಮಂಡಳಿ ಸಭೆಯಲ್ಲಿ ಉಪಟಳ ನೀಡುವ ಕಾಡಾನೆಗಳನ್ನು ಸ್ಥಳಾಂತರ ಮಾಡುವ ಸಾಫ್ಟ್ ರಿಲೀಸ್ ಏರಿಯಾಕ್ಕೆ ಅಗತ್ಯವಾದ ಜಾಗವನ್ನು ಗುರುತಿಸಲು ಸರ್ಕಾರ ಸಮ್ಮತಿಯನ್ನು ನೀಡಿದೆ. ಗುರುತು ಮಾಡಿದ ಪುಂಡಾನೆಗಳ ಸ್ಥಳಾಂತರಕ್ಕೆ ಗುರುತಿಸುವ ಪ್ರದೇಶ ಅರಣ್ಯ ಪ್ರದೇಶವೇ ಆಗಿರಬಹುದು. ಆದರೆ ಒಮ್ಮೆ ಜಾಗ ಗುರುತಿಸಲ್ಪಟ್ಟ ಬಳಿಕ ಒಟ್ಟು ಪ್ರದೇಶದ ಸುತ್ತ ಕಾಡಾನೆಗಳು ಮರಳಿ ಬಾರದಂತೆ ಅಗತ್ಯ ರಕ್ಷಣಾ ವ್ಯವಸ್ಥೆಗಳನ್ನು ಅಳವಡಿಸಲು ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ. ಸರ್ಕಾರದಿಂದ ಲಭ್ಯ ಅನುದಾನದ ಮೂಲಕ ಯಾವೆಲ್ಲ ಭಾಗಗಳಲ್ಲಿ ಕಂದಕಗಳು, ರೈಲ್ವೆ ಹಳಿಯ ಬೇಲಿ ಮುಂತಾದ ಕಾಮಗಾರಿಗಳು ನಡೆಯಬೇಕೆನ್ನುವ ಬಗ್ಗೆ ಸಮಗ್ರ ವರದಿಯನ್ನು ಶಾಸಕ ಪೊನ್ನಣ್ಣ ಅವರು ಕೇಳಿದ್ದಾರೆ. ಈ ಎಲ್ಲ ಮಾಹಿತಿಗಳನ್ನು ಮುಂದಿಟ್ಟುಕೊಂಡು ಇದೇ ಫೆಬ್ರವರಿ ಇಪ್ಪತ್ತೆರಡರಂದು ಅರಣ್ಯಾಧಿಕಾರಿಗಳೊಂದಿಗೆ ಶಾಸಕರು ಚರ್ಚೆ ಮಾಡಿ ಸ್ಥಳ ಪರಿಶೀಲನೆ ನಡೆಸಲಿದ್ದಾರೆಂದು ಕರ್ನಾಟಕ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ತಿಳಿಸಿದ್ದಾರೆ.
ಮುಖ್ಯಮಂತ್ರಿ ಜೊತೆ ಮತ್ತು ಅರಣ್ಯ ಮಂತ್ರಿ ಜೊತೆ ಮಾತನಾಡಿ ಎರಡು ಸಾವಿರ ಹೆಕ್ಟೇರ್ ಜಾಗವನ್ನು ವಿರಾಜಪೇಟೆ ಸಮೀಪದಲ್ಲಿ ಕ್ಷೇತ್ರದೊಳಗೆ ಗೊತ್ತು ಮಾಡಿ ಸಾಫ್ಟ್ ರಿಲೀಸ್ ಏರಿಯಾ ಅಂತ ಹೇಳುವಂಥದ್ದು. ಈ ಏನು ತೋಟದ ಆನೆಗಳೇ ಆಗಿಬಿಟ್ಟಿದೆ ನಮಗೆ ಸಮಸ್ಯೆ. ನಮಗಿಲ್ಲಿ ಕಾಡಾನೆಗಳಿಗಿಂತ ಹೆಚ್ಚಾಗಿ ತೋಟದ ಆನೆಗಳ ಸಮಸ್ಯೆ ಇದೆ. ಏನಂತ ಹೇಳಿದರೆ ಹತ್ತು ಇಪ್ಪತ್ತೈದು ವರ್ಷದ ಹಿಂದೆ ಏನು ಅರಣ್ಯ ಪ್ರದೇಶದಿಂದ ಏನು ಜನವಸತಿ ಪ್ರದೇಶಕ್ಕೆ ತೋಟಗಳಿಗೆ ಏನು ಆನೆ ಬಂದಿದೆ, ಅದು ಆ ಆನೆಗಳು ಏನು ಇಪ್ಪತ್ತೈದು ವರ್ಷದ ಹಿಂದೆ ಮರಿ ಹಾಕಿದೆ, ಆ ಆನೆಗಳಿಗೆ ಆ ಮರಿಗಳಿಗೆ ಇವತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಾಗೆ ಅದು ಬೆಳೆದು ನಿಂತು ಇವತ್ತು ಅದು ಲೀಡ್ ಎಲಿಫೆಂಟ್ಸ್ ಆಗಿಬಿಟ್ಟಿದೆ. ಅದರಿಂದ ಕಾಡೇ ನೋಡಲಿಲ್ಲ ಆ ಆನೆಗಳು. ಆ ಆನೆಗಳನ್ನ ನೀವು ಎಷ್ಟು ಕಾಡಿಗಟ್ಟಿದ್ರು ಕೂಡ ಇದೇ ಅದರ ವಾಸಸ್ಥಾನ ಅಂತ ಅದು ತಿಳ್ಕೊಳ್ಳೋದ್ರಿಂದ, ಮತ್ತೆ ಅದಕ್ಕೆ ಸಾಕಷ್ಟು ಆಹಾರ ಮತ್ತು ನೀರಿನ ವ್ಯವಸ್ಥೆ ತೋಟಗಳ ಒಳಗೆ ಇರೋದ್ರಿಂದ ಅದನ್ನು ನಾವು ಈಗಾಗಲೇ ಆ ಪ್ರಯೋಗ ಕೂಡ ಮಾಡಿದ್ದೇವೆ. ಚೆನ್ನಂಗಿ ಭಾಗದಲ್ಲಿ ತಮಗೆಲ್ಲ ಗೊತ್ತಿದೆ, ಒಂದು ಆನೆಯನ್ನು ನಾವು ಕಾಡಿಗೆ ತಗೊ ಅಟ್ಟಿದಂಥ ಸಂದರ್ಭದಲ್ಲೂ ಕೂಡ ಎಷ್ಟೋ ಕಿಲೋಮೀಟರ್ ದೂರದಿಂದ ಆ ನಾಗರಹೊಳೆ ಬಂಡೀಪುರ ಭಾಗದಿಂದ ಮೂರು ದಿವಸದಲ್ಲಿ ಆನೆ ವಾಪಸ್ ಇದೇ ಸ್ಥಾನಕ್ಕೆ ಬಂದಿದೆ. ಅದರಿಂದ ಇದನ್ನು ಒಂದು ಸೆರೆ ಹಿಡಿದು ಶಿಬಿರಗಳಿಗೆ ಹಾಕ್ತಕ್ಕಂಥದ್ದು, ಮತ್ತು ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ಳೋದಕ್ಕೆ ಇದನ್ನು ಸೆರೆ ಹಿಡಿದು ಒಂದು ಜಾಗವನ್ನು ಗೊತ್ತು ಮಾಡಿ ಅಲ್ಲಿ ಆ ಆನೆಯನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗ್ತದೆ.